ಮರ್ಯಾದೆಗೆ ಅಂಜಿ ಮಗಳ ಹತ್ಯೆಗೆ ಮುಂದಾದ ತಂದೆ ಕತೆ ಇದು. ಮಗಳಿಗೆ ನೇಣು ಬಿಗಿದು ತಂದೆ ತಾಯಿ ವಾಪಸ್ ಬಂದಿದ್ರು. ಬದುಕಿ ಆಸ್ಪತ್ರೆ ಸೇರಿದಂತಹ ಮಗಳು ಅಪ್ಪನನ್ನೇ ಜೈಲಿಗೆ ಕಳಿಸಿದಾಳೆ. ಶಿವಮೊಗ್ಗ ಜಿಲ್ಲೆ ಸೊರಬಾದ ಉಳವಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮಗಳು ಗರ್ಭಿಣಿಯಾಗಿದ್ದಕ್ಕೆ ಧರ್ಮನಾಯಕ್ ಸಿಟ್ಟಾಗಿದ್ದ. ಆಸ್ಪತ್ರೆಗೆ ಅಂತ ಮಗಳನ್ನ ಕರೆದುಕೊಂಡು ಹೋಗಿದ್ದ ತಂದೆ ಪತ್ನಿ ಮಗಳನ್ನ ಅರಣ್ಯ ಪ್ರದೇಶಕ್ಕೆ ಕರೆದೊಯ್ದಿದ್ದ. ಮಗಳ ಕುತ್ತಿಗೆಗೆ ಹಗ್ಗ ಬಿಗಿದು ಉಸಿರುಗಟ್ಟಿಸಿದಾನೆ ತಂದೆ. ಮಗಳನ್ನ ಸಾಯಿಸದಂತೆ ಗಂಡನ ಕಾಲಿಗೆ ಬಿದ್ದಿದ್ದಾಳೆ ಪತ್ನಿ. ಪ್ರಜ್ಞೆ ತಪ್ಪಿದ ಮಗಳನ್ನ ಸತ್ತಿದ್ದಾಳೆ ಅಂತ ತಿಳಿದು ತಂದೆ ತಾಯಿ ಇಬ್ರೂ ಸಹ ಅವಳನ್ನ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಪ್ರಜ್ಞೆ ಬಂದ ಬಳಿಕ ಆಸ್ಪತ್ರೆಗೆ ಸೇರಿದಾಳೆ ಯುವತಿ. ನಂತರ ತಂದೆ ವಿರುದ್ಧ ದೂರನ್ನ ದಾಖಲು ಮಾಡಿದಾಳೆ. ಮಗಳು ಗರ್ಭಿಣಿಯಾಗಿದ್ದಕ್ಕೆ ಸಿಟ್ಟಾಗಿ ಹತ್ಯೆ ಮಾಡುವುದಕ್ಕೆ ಮುಂದಾಗಿದ್ದ ತಂದೆ ಸತ್ತೋಗಿದ್ದಾಳೆ ಅಂತ ಅಂದುಕೊಂಡು ಮನೆಗೆ ವಾಪಸ್ ಬಂದಿದ್ರು ಅಪ್ಪ ಅಮ್ಮ. ನಂತರ ಆಕೆ ಆಸ್ಪತ್ರೆಗೆ ದಾಖಲಾಗಿ ಈಗ ತಂದೆ ವಿರುದ್ಧವೇ ದೂರು ಕೊಟ್ಟಿದ್ದಾಳೆ. ಮಗಳ ಕೊಲೆ ಯತ್ನ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ನಾವು ಮಗಳನ್ನ ಎಲ್ಲೂ ಕರೆದುಕೊಂಡು ಹೋಗಿಲ್ಲ, ಮಗಳ ವಿರುದ್ಧವೇ ಈ ರೀತಿಯಾಗಿ ಆರೋಪ ಮಾಡಿದಾಳೆ ತಾಯಿ. ಮಗಳಿಗೆ ಬುದ್ಧಿ ಸರಿ ಇಲ್ಲ, ಬುದ್ಧಿಮಾಂದ್ಯತೆ ಇದೆ, ಅವಳು ಏನ್ ಹೇಳ್ತಾಳೆ ಅವಳಿಗೆ ಗೊತ್ತಾಗಲ್ಲ, ನಾವ್ ಯಾರೂ ಮಗಳನ್ನ ಕರೆದೊಯ್ದಿಲ್ಲ ಅಂತ ತಾಯಿ ಹೇಳ್ತಾ ಇದ್ದಾರೆ. ಮಗಳ ಕೊಲೆ ಯತ್ನ ಪ್ರಕರಣಕ್ಕೆ ಈ ರೀತಿಯಾಗಿ ಟ್ವಿಸ್ಟ್ ಸಿಗ್ತಾ ಇದೆ. ಸ್ವತಃ ತಾಯಿನೇ ಮಗಳಿಗೆ ಬುದ್ಧಿ ಸರಿ ಇಲ್ಲ, ಬುದ್ಧಿಮಾಂದ್ಯತೆ ಇದೆ, ಅವಳು ಏನ್ ಹೇಳ್ತಾಳೆ ಅವಳಿಗೆ ಗೊತ್ತಾಗೋದಿಲ್ಲ, ನಾವ್ ಎಲ್ಲಿಗೂ ಸಹ ಅವಳನ್ನ ಕರೆದುಕೊಂಡು ಹೋಗಿಲ್ಲ, ಹತ್ಯೆಗೆ ಪ್ರಯತ್ನ ನಡೆಸಿಲ್ಲ ಅಂತ ತಾಯಿ ಹೇಳ್ತಿದ್ದಾರೆ.
ಮಗಳಿಗೆ ಆರಾಮಿಲ್ಲ ಅದಕ್ಕೆ ಕರ್ಕೊಂಬಂದೀವಿ ಸರ್. ಅದು ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ ರೀ ಸರ್. ನಮ್ಮ ಮನೆಯವರು ಕೂಲಿಗೆ ಹೋಗಿಬಿಟ್ಟಿದ್ರು, ನಾವು ಕೂಲಿಗೆ ಹೋಗ್ಬಿಟ್ಟಿದ್ವಿ, ನಮ್ಮ ಮನ್ಯಾಗೆ ಇದ್ದಿದ್ದಿಲ್ಲ. ಅವಳೇ ಮಾಡ್ಕೊಂಡಿದ್ದಾಳೆ, ನಮಗೆ ಗೊತ್ತೇ ಇಲ್ಲ ಇದು. ಅವಳ ಕೈಯಿಂದ ಅವಳೇ ಹಂಗೆ ಮಾಡ್ಕೊಂಡಿದ್ದಾಳೆ. ಅವಳು ಸ್ವಲ್ಪ ಲೂಸ್ ಸರ, ಅವ್ಳು ಒಂದು ತಿಳಿದ್ರೆ ಒಂದು ತಿಳಿಯಂಗಿಲ್ಲ. ಅವಳು ಯಾರು ಕರೀತಾರೋ ಆ ಕಡೆನೇ 15 ದಿವಸ ಆಗಲಿ 8 ದಿವಸ ಆಗಲಿ ಹಂಗೆ ಹೋಗ್ಬಿಡ್ತಾಳೆ. ಮನ್ಯಾಗ ಒಂಚೂರು ಇರ್ತಿದ್ದಿಲ್ಲ. ನಾವು ಎಷ್ಟೇ ಕಂಟ್ರೋಲ್ ಮಾಡಿದೀವಿ ಒಂಚೂರು ಮನ್ಯಾಗೆ ಇರ್ತಿದ್ದಿಲ್ಲ. ಎಲ್ಲಿ ಹೋಗಿದ್ರು ಎಲ್ಲಿ ಹೋಗಿದ್ದೆ ಅಂತ ಹೇಳಿ ನಾವು ಕೇಳಿದರೆ ನಮ್ಮ ಅಜ್ಜಿ ಮನೆಗೆ ಹೋಗಿದ್ವಿ ಹಾಗಂತ ಅಂದ್ಬಿಟ್ಟಿದ್ದು ನಮಗಿದ್ರಿಗೆ.
ಅವಳಿಗೆ ಅವಳೇ ಮಾಡ್ಕೊಂಡಿದ್ದಾಳೆ. ಅವಳಿಗೆ ನಮ್ಮ ಅಪ್ಪಾಜಿ ಏನು ಮಾಡಿಲ್ಲ. ಹಗ್ಗ ತಗೊಂಡು ಅವಳೇ ಹಿಂಗೆ ಕೊರ್ಕೊಂಡಿದ್ದಾಳೆ. ಅದಕ್ಕೆ ಯಾರೂ ಕಾರಣ ಅಲ್ಲ. ನಮ್ಮ ಮನೆಯವ್ರಿಗೆ ಏನು ಗೊತ್ತಿಲ್ಲ. ನಾನು ಮನೇಲಿ ಇರಲಿಲ್ಲ, ನಾನು ಕಾಲೇಜಿಗೆ ಹೋಗಿದ್ದೆ. ನಮ್ಮ ಅಪ್ಪಾಜಿ ಏನಿದ್ರು ಎಂಟ್ರಿ ಇಲ್ಲ ಸರ್. ಯಾವಾಗ ಆಗಿದ್ದು ಏನಾಯ್ತು ಅಂತ ನನಗೇನು ಗೊತ್ತಿಲ್ಲ ಸರ್. ನಾವು ಸುಳ್ಳು ಹೇಳ್ತಿದ್ರೆ ನೀವು ಅವ್ರ ಬಾಯಿಂದನೇ ಕೇಳ್ಬೋದು, ಅವ್ರು ಹೇಳ್ತಾರೆ, ಅವ್ರ ಬಾಯಿಂದನೇ ಕೇಳ್ಬೋದು. ಫಸ್ಟಿಗೆ ಅವಳ ಹತ್ರ ಏನೇನು ಕೇಳಿದಾರೋ, ಅವಳು ಏನೇನು ಹೇಳಿದಾಳೋ ಅದೆಲ್ಲ ಗೊತ್ತಿಲ್ಲ ಸರ್. ಆದರೆ ಅವಳಿಗೆ ಇವಾಗ ಮಾತಾಡ್ತಿರೋದು ಆಮೇಲೆ ಏನು ಮಾತಾಡ್ತಿದ್ದೀನಿ ಅನ್ನೋದು ಗೊತ್ತಾಗಲ್ಲ. ಅವಳ ಮೈಂಡ್ ಮೆಚೂರ್ ಇಲ್ಲ ಅಷ್ಟೊಂದು, ಒಂಥರ ಸಣ್ಣ ಹುಡ್ರ ಬುದ್ಧಿ. ಅವಳು ಏನು ಮಾತಾಡ್ತಿದ್ದಾಳೆ ಏನು ಮಾಡ್ತಿದ್ದಾಳೆ ಅನ್ನೋದು ಅವಳಿಗೆ ತಿಳಿಯಲ್ಲ. ಅವಳು ಏನೇನು ಹೇಳಿದಾಳೆ ಅಂತ ಗೊತ್ತಿಲ್ಲ ಸರ್. ಬಟ್ ಇವಾಗ ಬೇಕಿದ್ರೆ ಕೇಳಿದ್ರೆ ಅವಳು ಏನು ಹೇಳ್ತಾಳೋ ಅದೇ ನಿಜ. ನಮ್ಮ ಅಪ್ಪಾಜಿ ಏನೂ ಮಾಡಿಲ್ಲ, ನಮ್ಮ ಅಪ್ಪಾಜಿದು ಏನೂ ತಪ್ಪಿಲ್ಲ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.